ಕುಡಿ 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 ಕುಡಿ. ಕುಡಿ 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 ಕುಡಿ.
ಅದು ಫೋಟೋ ತೆಗೆಯ. ಹಾಂ, ಅವಂದಿದೆ, ಅವಂದು ಇಲ್ಲಿ ಇಲ್ಲ, ಇಲ್ಲಿ ಇಲ್ಲಿದೆ ಒಂದು, ಅದೊಂದು ಸ್ಟಿಕ್.
ಸ್ವಲ್ಪ ಜೂಮ್ ಮಾಡಿ ಸರ್, ಮೇಡಮ್, ಅಮೂಲ್ಯ ಮೇಡಮ್. ಆಗಲಿ, ಒಂದು ನಿಮಿಷ ಆಗಲಿ ಸರ್, ಒಂದು ನಿಮಿಷ ಆಗಲಿ.
ಓಕೆ. ಮ್ಯಾಮ್, ಇಲ್ಲಿ.
ಜೋಶ್ ಜೋಶ್.
ಎಲ್ಲ ಬರ್ತಾ ಇದೀವ ನಾವು.
ಎಲ್ಲ ಕವರ್ ಆಗ್ತಾ ಇದೆ ಸರ್.
ನಾನು ಗ್ಯಾಪಲ್ಲಿ ಕಾಣ್ತಾ ಇದ್ದೀರಾ?
ಹಾಂ ಸರ್, ಕಾಣ್ತಾ ಇದ್ದೀರಾ. ಓಕೆ.
ಏ ಮೈ ಅಪ್ಪಾಜಿ.
ಅಂಜುಮ ಅಲ್ಲಿ, ಅಂಜುಮ, ಅಂಜುಮ, ಅಂಜುಮ.
ಇಲ್ಲಿ ಅಂಜಮ್ಮ.
ಅಲ್ಲಿ ಅಂಜುಮ, ಅಲ್ಲಿ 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 ಗೂಬೆ ಕಾಣ್ತಿದ್ಯಾ? ಗೂಬೆ ಗೂಬೆ, ಅಲ್ಲಿ ಗೂಬೆ, ಅಲ್ಲಿ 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 ಅಲ್ಲಿ.
ಯಾಕೋ ನನಗೆ ಟ್ರಿಗರ್ ಮಾಡ್ತಾ ಇದ್ದೀರಾ? ನನಗೆ ಟ್ರಿಗರ್.
ನೋಡ್ತಾ ಇಲ್ಲ, ಏನು ಇಲ್ಲ.
ಟೈಮ್ ಬೇರೆ ಆಯ್ತು ಸನ್ಡೌನರು.
ಅಲ್ಲಿ ಅಲ್ಲಿ ಗೂಬೆ, ಅಲ್ಲಿ ಅಲ್ಲಿ ಇದೆಲ್ಲ ಅಲ್ಲಿ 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 ನೋಡು.
ಏ ಮೈ ಅಪ್ಪಾಜಿ.
ಅಂಜುಮ ಅಲ್ಲಿ, ಅಂಜುಮ, ಅಂಜುಮ, ಅಂಜುಮ.
ಇಲ್ಲಿ ಅಂಜಮ್ಮ.
ಅಲ್ಲಿ ಅಂಜುಮ, ಅಲ್ಲಿ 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 ಗೂಬೆ ಕಾಣ್ತಿದ್ಯಾ? ಗೂಬೆ ಗೂಬೆ, ಅಲ್ಲಿ ಗೂಬೆ, ಅಲ್ಲಿ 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 ಅಲ್ಲಿ.
ಯಾಕೋ ನನಗೆ ಟ್ರಿಗರ್ ಮಾಡ್ತಾ ಇದ್ದೀರಾ? ನನಗೆ ಟ್ರಿಗರ್.
ನೋಡ್ತಾ ಇಲ್ಲ, ಏನು ಇಲ್ಲ.
ಟೈಮ್ ಬೇರೆ ಆಯ್ತು ಸನ್ಡೌನರು.
ಅಲ್ಲಿ ಅಲ್ಲಿ ಗೂಬೆ, ಅಲ್ಲಿ ಅಲ್ಲಿ ಇದೆಲ್ಲ ಅಲ್ಲಿ ಅಲ್ಲಿ ಅಲ್ಲಿ.
ನೈಟ್ ಬೇರೆ
ಬಂದ್ರ ಆಂಟಿ, ಅಕ್ಕ ಬಂದಿಲ್ಲ.
ಏ ಮೈ ಅಮ್ಮ. ಓ ಅಮ್ಮ, ಸಾರಿ ಸಾರಿ, ನಿಮ್ಮನ್ನು ನೋಡಿಲ್ಲ ನಾವು, ಕ್ಷಮೆ ಇರಲಿ, ಕ್ಷಮೆ ಇರಲಿ. ಅಣ್ಣನ ಹತ್ರ ಹೋತೆ. ಹಾಂ.
ಅಲ್ಲಿ ನೋಡು, ಬೇಗ ಬೇಗ ಬೇಗ.
ಇಲ್ಲ.
ಅಲ್ಲಿ ಅಲ್ಲಿ, ಬೇಗ ಬೇಗ ಬೇಗ.
ಅಣ್ಣನ.
ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಅಲ್ಲಿ. ಚಿಚ್ಚ ಕರೀರಿ, ಪೂಜೆ ಕರೀರಿ.
ಇಲ್ಲಿ ಅತ್ತರ್ ಅತ್ತರ್, ಇಲ್ಲಿ ನೋಡು ಬಂಗಾರ, ಇಲ್ಲಿ ಇಲ್ಲಿ ಫೋಟೋ ನೋಡು ಅತ್ತರ್.
ಇಲ್ಲಿ.
ಉತ್ತರ ಅಲ್ಲಿ ಒಂದು.
ಅತ್ತರ್ ಇಲ್ಲಿ.
ಹಾಂ, ನೋಡೋಣ ಅಷ್ಟೇ.
ನೈಟ್ ಬೇರೆ.
ಬಂದ್ರ ಆಂಟಿ, ಅಕ್ಕ ಬಂದಿಲ್ಲ.
ಏ ಮೈ ಅಮ್ಮ. ಓ ಅಮ್ಮ, ಸಾರಿ ಸಾರಿ, ನಿಮ್ಮನ್ನು ನೋಡಿಲ್ಲ ನಾವು, ಕ್ಷಮೆ ಇರಲಿ, ಕ್ಷಮೆ ಇರಲಿ. ಅಣ್ಣನ ಹತ್ರ ಹೋತೆ. ಹಾಂ.
ಅಲ್ಲಿ ನೋಡು, ಬೇಗ ಬೇಗ ಬೇಗ.
ಇಲ್ಲ.
ಅಲ್ಲಿ ಅಲ್ಲಿ, ಬೇಗ ಬೇಗ ಬೇಗ.
ಅಣ್ಣನ.
ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಅಲ್ಲಿ. ಚಿಚ್ಚ ಕರೀರಿ, ಪೂಜೆ ಕರೀರಿ.
ಇಲ್ಲಿ ಅತ್ತರ್ ಅತ್ತರ್, ಇಲ್ಲಿ ನೋಡು ಬಂಗಾರ, ಇಲ್ಲಿ ಇಲ್ಲಿ ಫೋಟೋ ನೋಡು ಅತ್ತರ್.
ಇಲ್ಲಿ.
ಉತ್ತರ ಅಲ್ಲಿ ಒಂದು.
ಅತ್ತರ್ ಇಲ್ಲಿ.
ಹಾಂ, ನೋಡೋಣ ಅಷ್ಟೇ.
ಆ ಥರ ನೋಡಲಿ.
ಅಮ್ಮ, ಅಲ್ಲಿ ನೋಡು. Change cheese.
ಏನಂತ ಹೇಳ್ತೀಯ?
ಎಲ್ಲಿ? ಅಮ್ಮ, ಅಲ್ಲಿ ನೋಡು, ಕ್ಯಾಮ್ರಾ ನೋಡೋದು.
ಅಲ್ಲಿ ನೋಡು, ಫೋನ್ ನೋಡು.
ಇಲ್ಲಿ ನೋಡಿ ಇಲ್ಲಿ. ಅಮ್ಮ, ಅಲ್ಲಿ ನೋಡು.
ಫೋನ್ ನೋಡು, ಫೋನ್ ನೋಡು.
ಅಣ್ಣ ಹತ್ರ ಹೋಗ್ತೆ, ತೆಗೆದ್ಬಿಡು, ತೆಗೆದ್ಬಿಡು, ಚಳಿ ಹೋಯ್ತು. ಹಾ, ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಿದು.
ನನಗಂತೂ ಕೂತು ಒಂದೇ ತೊಡೆಯಲ್ಲಿ ಕೂತಿದ್ದೀನಿ ನಾನು.
ನಾನು ಹಾಕ್ಲಾ? ಇರ.
ಅಣ್ಣ, ಒಂದು ಫೋಟೋ ಅಂತ ಬಾಣ ಎಲ್ಲರೂ.
ಕೊಡಿ ಮ್ಯಾಮ್, ಕೊಡಿ, ತಗೊಳ್ಳಿ.
ನೋಡು.
ಕೋತಿಯಲ್ಲಿ ಕೋತಿ.
ಬಂತು. ಅಳಬಾರ್ದು. ಹಾ, ನೋಡ್ದಾ? ಎಲ್ಲಿದೆ? ಅಲ್ಲಿ. ಗುಡ್. ನೀನ್ ಸಿಂಗಲ್ ನಿಂತ್ಕೋ.
ಈಗ ಏನು?
ಏನು?
ವಿಡಿಯೋ.
ನಮ್ದ್ರಲ್ಲಿ ಮಾಡಿ ಸರ್, ಕಟ್ ಮಾಡಿ ಮಾಡಿ ಸರ್.
ಏ ಮೌಲ್ಯ, ಈ ಕಡೆ ಬಾ. ಮೌಲ್ಯ, ಈ ಕಡೆ ಬಾ ಮೌಲ್ಯ.
ಅವ್ರು ಬರ್ಲಿ.
ಅವಳು ಅರ್ಧ ಬರ್ತಾಳೆ.
ಇಲ್ಲಿ ನಿಂತ್ಕೊಳ್ಳಿ ಮ್ಯಾಮ್, ಚೆನ್ನಾಗಿ ಬರುತ್ತೆ.
Thank you ಅಣ್ಣ. ಏ ಮೌಲ್ಯ, ಈ ಕಡೆ ಬಾ. ಮೌಲ್ಯ, ಈ ಕಡೆ ಬಾ ಮೌಲ್ಯ.
ಅವ್ರು ಬರ್ಲಿ.
ಅವಳು ಅರ್ಧ ಬರ್ತಾಳೆ.
ಇಲ್ಲಿ ನಿಂತ್ಕೊಳ್ಳಿ ಮ್ಯಾಮ್, ಚೆನ್ನಾಗಿ ಬರುತ್ತೆ.
Thank you ಅಣ್ಣ.
ನೋಡು.
ಕೋತಿಯಲ್ಲಿ ಕೋತಿ.
ಬಂತು. ಅಳಬಾರ್ದು. ಹಾ, ನೋಡ್ದಾ? ಎಲ್ಲಿದೆ? ಅಲ್ಲಿ. ಗುಡ್. ನೀನ್ ಸಿಂಗಲ್ ನಿಂತ್ಕೋ.
ಅದು ಫೋಟೋ ತೆಗೆ. ಹಾ, ಅವಂದಿದೆ, ಅವಂದು ಇಲ್ಲಿ ಬಿದ್ದಿದೆ. ಇಲ್ಲ, ಇಲ್ಲಿ ಇಲ್ಲಿದೆ ಒಂದು, ಅದೊಂದು ಸ್ಟಿಕ್.
ಅಣ್ಣ ಹತ್ರ ಹೋಗ್ತೆ, ತೆಗೆದ್ಬಿಡು, ತೆಗೆದ್ಬಿಡು, ಚಳಿ ಹೋಯ್ತು. ಹಾ, ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಿದು.
ನನಗಂತೂ ಕೂತು ಒಂದೇ ತೊಡೆಯಲ್ಲಿ ಕೂತಿದ್ದೀನಿ ನಾನು.
ಇಲ್ಲ ತಗೋ.
ಇರ, ನಾನು ಹಾಕ್ಲಾ? ಇರ.
ಅಣ್ಣ, ಒಂದು ಫೋಟೋ ಅಂತ ಬಾಣ ಎಲ್ಲರೂ.
ಕೊಡಿ ಮ್ಯಾಮ್, ಕೊಡಿ, ತಗೊಳ್ಳಿ.
ಈಗ ಏನು?
ಏನು?
Thank you. Video. ಅಲ್ಲಿ ನೋಡು. ಹಾಯ್ ಮೌಲ್ಯ.
ಸ್ವಲ್ಪ ಜೂಮ್ ಮಾಡಿ ಸರ್, ಮೇಡಮ್, ಅಮೂಲ್ಯ ಮೇಡಮ್. ಆಗಲಿ, ಒಂದು ನಿಮಿಷ ಆಗಲಿ ಸರ್, ಒಂದು ನಿಮಿಷ ಆಗಲಿ.
ಆಚಾರ ನೋಡಲಿ ಆಚಾರ.
ಅಮ್ಮ ಅಲ್ಲಿ ನೋಡು. Change cheese.
ಏನಂತ ಹೇಳ್ತೀಯ?
ಎಲ್ಲಿ?
ಅಮ್ಮ ಅಲ್ಲಿ ನೋಡು, ಕ್ಯಾಮ್ರಾ ನೋಡೋದು.
ಅಲ್ಲಿ ನೋಡು, ಫೋನ್ ನೋಡು.
ಇಲ್ಲಿ ನೋಡಿ ಇಲ್ಲಿ.
ಅಮ್ಮ ಅಲ್ಲಿ ನೋಡು.
ಫೋನ್ ನೋಡು, ಫೋನ್ ನೋಡು.
ಓಕೆ, ಈ ಕಡೆ ಮ್ಯಾಮ್ ಇಲ್ಲಿ.
ಅಮ್ಮ ಅಲ್ಲಿ ನೋಡು. ಜೋಶ್ ಜೋಶ್.
ಆಫ್ ತೆಗ್ಬಿಟ್ಟು ಬ್ರದರ್.
ಎಲ್ಲ ಬರ್ತಾ ಇದೀವ ನಾವು.
ಎಲ್ಲ ಕವರ್ ಆಗ್ತಾ ಇದೆ ಸರ್.
ನಾನು ಗ್ಯಾಪಲ್ಲಿ ಕಾಣ್ತಾ ಇದ್ದೀರಾ?
ಹಾಂ ಸರ್, ಕಾಣಿಸ್ತಾ ಇದ್ದೀರಾ. ಓಕೆ.
ಮತ್ತೆ ಹೋಗ್ತಾರೆ ಅಲ್ಲಿ ಚೇಂಜ್.
ವಿಡಿಯೋ ವಿಡಿಯೋ ಅದೇ ಹಿಂದೆ ಇರೋರು ಬಂದಿದ್ದಾರೆ ಬಂದಿದ್ದಾರೆ.
ನಮ್ದ್ರಲ್ಲಿ ಮಾಡಿ ಸರ್, ಕಟ್ ಮಾಡಿ ಮಾಡಿ ಸರ್.
ಬಂತ್ರ ಲಾಸ್ಟ್ ಬಂದೇವ್ರಾ?